ಈ ಹುಡುಗ ಉಪೇಂದ್ರ ಅವರ ಒಂದು ಫಿಲಿಮ್ನ ನೋಡಿ ಲೈಫಲ್ಲಿ ಪರಿವರ್ತನೆ ಆಗಿದ್ದಾರೆ. ಯಾವ ಥರ ಪರಿವರ್ತನೆ ಅಂದ್ರೆ ಸಮಾಜಕ್ಕೇನೆ ಒಂದು ಮಾದರಿ ಆಗುವಂತಹ ಪರಿವರ್ತನೆ. ಜೀವನದಲ್ಲಿ ಅವರು ಝೀರೋ ಇಂದ ಅವ್ರ ಲೈಫಲ್ಲಿ ಹೀರೋ ಆದಂತ ಒಂದು ಪರಿವರ್ತನೆ. ಯಾರು ಇವರು ಅಂತ ಅಂದ್ರೆ, ಇಂತಹ ಒಂದು ಮೂವಿನ ಒಂದ್ ರೀತಿ ಎಲ್ಲರೂ ಕನ್ಫ್ಯೂಷನ್ ಆಗಿದೆ ಅಂತ ಹೇಳ್ತಿರೋ ಮೂವಿನ, ಅರ್ಥ ಆಗಲ್ಲ ಇವ್ರ ಮೂವಿ ಅಂತ ಹೇಳೋ ಮೂವಿನ ಅರ್ಥ ಮಾಡ್ಕೊಂಡು ಜೀವನದಲ್ಲಿ ಅದನ್ನ ಇಂಪ್ಲಿಮೆಂಟ್ ಮಾಡಿ ಲೈಫಲ್ಲಿ ಪರಿವರ್ತನೆ ಆಗಿ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಅವರು ಬೆಳೆದು ನಿಂತು ಇವತ್ತಿಗೂ ಕೂಡ ಎಷ್ಟೋ ಹೊಸ ಹೊಸ ಬುಕ್ಗಳನ್ನ ಆ ಕನ್ನಡ ಪುಸ್ತಕೋದ್ಯಮಕ್ಕೆ ಕೊಡ್ತಾ ಬರ್ತಾ ಇವತ್ತು ಅವ್ರ ಲೈಫ್ನ ತುಂಬಾ ಬ್ಯೂಟಿಫುಲ್ ಆಗಿ ರನ್ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ನನಗೆ ಬಹಳ ಹೆಮ್ಮೆ ಆಗತ್ತೆ. ಹೀರೋಗೆ ವ್ಯಕ್ತಿಗೆ ಫ್ಯಾನ್ ಆಗೋದಕ್ಕಿಂತ, ವ್ಯಕ್ತಿಗೆ ಅಭಿಮಾನಿ ಆಗೋದಕ್ಕಿಂತ ಆ ವ್ಯಕ್ತಿಯ ವಿಚಾರಧಾರೆಗಳಿಗೆ ಅಭಿಮಾನಿಗಳಾಗ್ಬೇಕು. ಹಾಗೆ ಆ ವ್ಯಕ್ತಿ ಏನ್ ಮೂವಿ ಮಾಡ್ತಾರೆ, ಅದ್ರಲ್ಲಿ ಏನಾದ್ರು ಮೆಸೇಜ್ ಇದ್ರೆ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡ್ಕೊಬೇಕು. ನಾನು ಇವರ ಅಭಿಮಾನಿ ಅವ್ರ ಅಭಿಮಾನಿ ಅನ್ನೋದಕ್ಕಿಂತ ಅವ್ರು ಮಾಡಿರೋ ಕೆಲಸಗಳು, ಅವರ ಆಲೋಚನೆಗಳನ್ನ ಅರ್ಥ ಮಾಡ್ಕೊಂಡು ಅದನ್ನ ನಮ್ಮ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಂಡ್ರೇನೆ ನಿಜವಾಗ್ಲೂ ನಾವು ಅವರ ಫ್ಯಾನ್ ಆಗೋದಕ್ಕೆ, ಅಭಿಮಾನಿ ಆಗೋದಕ್ಕೆ ಮೇ ಬಿ ರೈಟ್ಸ್ ಇರುತ್ತೆ ಅಂತ ಅನ್ಸುತ್ತೆ. ನಮಸ್ತೆ. ನಿನ್ನೆಯಿಂದ ನಾವು ಹೊಸ ಬುಕ್ನ ತಗೊಂಡಿದೀವಿ. ಬುಕ್ ಹೆಸರೇನು? ಇದನ್ನ ಓದಬೇಡಿ. ಬರ್ದಿರೋದು ಯಾರು? ಉಪೇಂದ್ರ ಸರ್. ನಿನ್ನೆ ನಾವು ನೋಡಿದ್ವಿ ಈ ಬುಕ್ನ ಯಾಕೆ ಓದ್ಬೇಡಿ ಓದ್ಬೇಡಿ ಅಂತ ಹೇಳಿದ್ರು. ಓದ್ಬೇಡಿ ಅನ್ನೋದನ್ನೇ ಓದೋದು ಜಾಸ್ತಿ, ಮಾಡ್ಬೇಡಿ ಅನ್ನೋದನ್ನೇ ಮಾಡೋದು ಜಾಸ್ತಿ. ಇದು ಮನುಷ್ಯನ ಸೈಕಾಲಜಿ ಅನ್ನೋದನ್ನ ಓಪನಿಂಗ್ ಬುಕ್ನ ಓಪನ್ ಮಾಡ್ಬೇಕಾದ್ರೆ ಈ ಕಾನ್ಸೆಪ್ಟ್ ಇಂದ ಸ್ಟಾರ್ಟ್ ಮಾಡಿದ್ರು. ಇದೇ ರೀತಿ ನಮ್ ಜರ್ನಿಯಲ್ಲಿ ಮಾಡ್ಬೇಡಿ ಮಾಡ್ಬೇಡಿ ಅನ್ನೋದನ್ನೇ ನಾವು ಮಾಡ್ತಾ ಮಾಡ್ತಾ ಹೋಗ್ತಾ ಇದೀವಿ. ಯಾವ್ದನ್ನ ಮಾಡಬಾರ್ದು ಅದನ್ನ ಮಾಡ್ತಾ ಇದೀವಿ, ಯಾವ್ದನ್ನ ಮಾಡ್ಬೇಕು ಅದನ್ನ ನಾವು ಅಷ್ಟು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ, ಬೋರ್ ಆಗ್ತಾ ಇದೆ ಅನ್ನೋದನ್ನ ಲಾಸ್ಟ್ ಚಾಪ್ಟರ್ ಅಲ್ಲಿ ನೋಡಿದ್ವಿ ಅಲ್ವಾ? ಈಗ ಈ ಒಂದು ಚಾಪ್ಟರ್ ಆ ತುಂಬಾನೇ ಆ, ಖುಷಿ ಇದೆ. ಯಾಕೆ ಅಂದ್ರೆ ಈಗ ನಾನು ಯಾವ ವ್ಯಕ್ತಿ ಬಗ್ಗೆ ಮಾತಾಡಕ್ ಹೋಗ್ತಾ ಇದ್ದೀನಿ, ಉಪೇಂದ್ರ ಸರ್ ಒಬ್ರು ವ್ಯಕ್ತಿಯ ಬಗ್ಗೆ ಇಲ್ಲಿ ಬರ್ದಿದ್ದಾರೆ. ಈ ವ್ಯಕ್ತಿ ವಿಶೇಷತೆ ಏನು ಅಂತ ಅಂದ್ರೆ, ಚಲನಚಿತ್ರದಿಂದ ಕೂಡ ಬದಲಾವಣೆ ಆಗ್ಬಹುದಾ? ಖಂಡಿತ ಆಗ್ಬಹುದು. ಅಂಡ್ ಈ ಒಂದು ಬುಕ್ ಅಲ್ಲಿ ನಾನು ಈಗ್ಲೇ ಹೇಳ್ತಾ ಇದ್ದೀನಿ, ಫಾರ್ the first time ನಾನು ಸಿಕ್ಕಾಪಟ್ಟೆ ನೋಟ್ಸ್ ಪ್ರಿಪೇರ್ ಮಾಡಿರೋ ಬುಕ್ ಇದು. ಇದುವರೆಗೂ ಓದಿರೋ ಪ್ರತಿ ಬುಕ್ಗೂ ಕೂಡ ನಾನು ಯಾವುದೇ ನೋಟ್ಸ್ನ ಪ್ರಿಪೇರ್ ಮಾಡ್ತಾ ಇರ್ಲಿಲ್ಲ. ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಮಾತ್ರ ನಾನು ನೋಟ್ ಡೌನ್ ಮಾಡ್ತಾ ಇದ್ದೆ. ಬಟ್ ಸಿಕ್ಕಾಪಟ್ಟೆ ನೋಟ್ಸ್ ಮಾಡಿರೋದು ಇದೇ ಬುಕ್ಗೆ. ಯಾಕೆ ಅಂದ್ರೆ ಇದು ನಮಗೆ, I mean ನನಗೆ ಅರ್ಥ ಆಗ್ತದೆ, ಓದಕ್ ಅರ್ಥ ಆಗ್ತಿದೆ, ನನಗೆ ಅರ್ಥ ಆಗ್ತಿದೆ. ಅದನ್ನ ಬೇರೆಯವ್ರಿಗೆ ಅರ್ಥ ಮಾಡಿಸ್ಬೇಕು ಅಂತ ಅಂದ್ರೆ ಇನ್ನಷ್ಟು ಏನು ಕೆಳಗಡೆ ಇಳಿದು ಅರ್ಥ ಮಾಡಿಸ್ಬೇಕು, ಸಿಂಪಲ್ ವೇಲಿ ಅರ್ಥ ಮಾಡಿಸ್ಬೇಕು ಅಂತ ನೋಟ್ಸ್ ಜಾಸ್ತಿ ಮಾಡಿದ್ದೀನಿ. ಆ್ಯಂಡ್ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ, ಇವರು ಬರ್ದಿರೋ ಪ್ರತಿಯೊಂದು ಬರವಣಿಗೆಯಲ್ಲೂ ಪ್ರತಿಯೊಂದು ಚಾಪ್ಟರ್ಗಳು ಅಂತ ಏನಿದೆ, ಈ ಚಾಪ್ಟರ್ಗಳು ಕೂಡ ನಾನೇ ಹೆಸರನ್ನ ಕೊಟ್ಟಿದ್ದೀನಿ, ಚಾಪ್ಟರ್ ಇಲ್ಲಿ ಇಲ್ಲ. ಓಕೆ, ಇದು ಕಂಪ್ಲೀಟ್ಲಿ ಅವರು ಒಂದು ರನ್ ಥ್ರೂ ತರ ನೀಟಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಬಟ್ ನಾವಿದಕ್ಕೆ ನಾನಿದಕ್ಕೆ ಚಾಪ್ಟರ್ನ ಓದಿ, ಅಂದ್ರೆ ಆ ಒಂದು ವಿಷಯನ ಓದಿ ಅದಕ್ಕೆ ಹೆಸರನ್ನ ಇಟ್ಟಿರೋದು. ಅದೇ ರೀತಿ ಈಗ ನಾನು ಹೇಳಕ್ ಹೋಗ್ತಾ ಇರೋದು ಫಿಲಿಮಿಂದ ಕೂಡ ಬದಲಾವಣೆ ಆಗ್ಬಹುದಾ ಅಂದ್ರೆ, ಇವರೊಬ್ರು ವ್ಯಕ್ತಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಈ ಹುಡುಗ ಉಪೇಂದ್ರ ಅವರ ಒಂದು ಫಿಲಿಮ್ನ ನೋಡಿ ಲೈಫಲ್ಲಿ ಪರಿವರ್ತನೆ ಆಗಿದ್ದಾರೆ. ಯಾವ ತರ ಪರಿವರ್ತನೆ ಅಂದ್ರೆ ಸಮಾಜಕ್ಕೇನೆ ಒಂದು ಮಾದರಿ ಆಗುವಂತಹ ಪರಿವರ್ತನೆ. ಜೀವನದಲ್ಲಿ ಅವರು ಝೀರೋ ಇಂದ ಅವ್ರ ಲೈಫಲ್ಲಿ ಹೀರೋ ಆದಂತ ಒಂದು ಪರಿವರ್ತನೆ. ಯಾರು ಇವರು ಅಂತ ಅಂದ್ರೆ, ನಿನ್ನೆ ಕೂಡ ನಾವೊಂದು ವಿಡಿಯೋದಲ್ಲಿ ನೋಡಿದೀವಿ ಅವ್ರ ಬಗ್ಗೆ ಆಲ್ರೆಡಿ. ನಾವು ಇಂಟ್ರಡಕ್ಷನ್ ಅಲ್ಲಿ ಜಮೀಲ್ ಅವ್ರ ಬಗ್ಗೆ ನಾವು ವಿಡಿಯೋ ನೋಡಿದ್ವಿ. ಸಾವಣ್ಣ ಪಬ್ಲಿಕೇಶನ್ ನ ಸಂಸ್ಥಾಪಕರು ಜಮೀಲ್. ಸೊ ಇವರು ಇಲ್ಲಿ ಏನಾಗಿದೆ ಅಂದ್ರೆ, ಉಪೇಂದ್ರ ಮತ್ತೆ ಜಮೀಲ್ ಸರ್ ಭೇಟಿ ಮಾಡಿದ್ದನ್ನ ಇವರು ಹೇಳ್ತಾ ಇದ್ದಾರೆ. ಏನಂದ್ರೆ, ಜಮೀಲ್ ಅವ್ರಿಗೆ ಉಪೇಂದ್ರ ಅವ್ರಂದ್ರೆ ಇಷ್ಟ ಇರ್ಲಿಲ್ವಂತೆ. ಯಾಕೆ ಅಂದ್ರೆ, ಅಯ್ಯೋ ಅರ್ಥ ಆಗಲ್ಲ ಅವ್ರ ಮೂವಿ ಯಾರು ನೋಡ್ತಾರೆ ಅಂತ ಅನ್ಕೊಂಡಿದ್ರಂತೆ. ಉಪೇಂದ್ರ ಮೂವಿ ರಿಲೀಸ್ ಆದಾಗ, ಉಪೇಂದ್ರ ಫಿಲಿಂ ಈಗ ಮತ್ತೆ ರೀ ರಿಲೀಸ್ ಆಗಿದೆ, ರಿಲೀಸ್ ಆದಾಗ ಇವರ ಫ್ರೆಂಡ್ಸು ಫೋರ್ಸ್ ಮಾಡಿ ಇವ್ರನ್ನ ಕರ್ಕೊಂಡು ಹೋದ್ರಂತೆ. ಕರ್ಕೊಂಡು ಹೋಗಿ ಅಲ್ಲಿ ಚಲನಚಿತ್ರನ ನೋಡ್ಬೇಕಾದ್ರೆ, ಫಿಲಿಮ್ನ ನೋಡ್ಬೇಕಾದ್ರೆ, ಇವ್ರ ಫ್ರೆಂಡ್ಸ್ ಎಲ್ಲ ಕುತ್ಕೊಂಡು ನೋಡ್ಬೇಕಾದ್ರೆ ಜಮೀಲ್ ಅವರಿಗೆ ಒಂದೊಂದು ಡೈಲಾಗ್ ಕೂಡ ಇದು ನನಗೆ ಹೇಳ್ತಾ ಇದ್ದಾರೆ, ಇದು ನನಗೆ ಹೇಳ್ತಾ ಇದ್ದಾರೆ ಅಂತ ಅದನ್ನ ತಗೊಂಡ್ರಂತೆ. ಅಂದ್ರೆ ಎಂಟರ್ಟೈನ್ಮೆಂಟ್ಗೆ ನಾವು ಮೂವಿ ನೋಡೋದೇ ಬೇರೆ, ಆದ್ರೆ ಕಲಿಯೋ ಮನ್ಸಿದ್ರೆ ಯಾವ್ದ್ರಲ್ಲಾದ್ರೂ ಕಲಿಬಹುದು ಅನ್ನೋದಕ್ಕೆ ಜಮೀಲ್ ಸರ್ ಕೂಡ ಒಂದು ಉದಾಹರಣೆ. ಹಾಗೆ ಉಪೇಂದ್ರ ಮೂವಿನ ನೋಡ್ತಾ ನೋಡ್ತಾ ಇವರಿಗೆ ಅದ್ರಲ್ಲಿ ಬರೋ ಕೆಲವು ಡೈಲಾಗ್ ಅಲ್ಲಿ ತುಂಬಾನೇ ಇಷ್ಟವಾಗಿರೋ ಒಂದು ಡೈಲಾಗ್ ಅಂದ್ರೆ, ಅಲ್ಲಿ ಒಂದ್ ಹುಡುಗ ಒಂದ್ ಹುಡುಗಿಗೆ ಪ್ರಪೋಸ್ ಮಾಡುವಂತ ಸೀನ್ ಇದೆಯಂತ, I love you I love you ಅಂತ. ಆ ಸೀನ್ ಅಲ್ಲಿ ಉಪೇಂದ್ರ ಅವ್ರು ಬಂದ್ ಹೇಳ್ತಾರಂತೆ, ಆ ಅವಳ ಹಿಂದೆ ಎಷ್ಟು ಅಂತ ಹಿಂದೆ ಹಿಂದೆ ಹೋಗ್ತೀಯಾ, ಸೊ ನೀನು ಅವಳ ಹಿಂದೆ ಹೋಗೋದ್ ಬಿಟ್ಟು ನೀನು ಏನು ಕಿತ್ತೋಗಿರೋ ಸ್ಲಿಪ್ಪರು ಒಂದ್ ಸೈಕಲಲ್ಲಿ ಹೋದ್ರೆ ಯಾರು ನಿನ್ ಹಿಂದೆ ಬರಲ್ಲ, ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡು, ಮೇಲ್ ಬಾ, ನೀ ನಾವು ಯಾವ್ದ್ರಿಂದನೂ ಹೋಗ್ಬಾರ್ದು, ನಮ್ಮಿಂದ ಎಲ್ಲಾನು ಬರ್ಬೇಕು, ಆ ರೀತಿ ನಾವು ಬದುಕ್ಬೇಕು ಅಂತ ಅದ್ರಲ್ಲಿ ಅವರ ವೇ ಅಲ್ಲಿ ಅವರ ಸ್ಟೈಲಲ್ಲಿ ಡೈಲಾಗ್ನ ಹೇಳಿದ್ರಂತೆ. ಈ ಒಂದು ಡೈಲಾಗು ಜಮೀಲ್ ಸರ್ಗೆ ಬಹಳ ಇಂಪ್ರೆಸ್ ಆಯ್ತಂತೆ. ಯಾಕಂದ್ರೆ ಈ ಚಿತ್ರ ನೋಡಕ್ಕೆ ಹೋಗೋಕ್ಕೆ ಮುಂಚೆ ಜಮೀಲ್ ಸರ್ ತುಂಬಾನೇ ಡಿಪ್ರೆಷನ್ ಅಲ್ಲಿ ಇದ್ರಂತೆ, ಡೆಸ್ಪರೇಟ್ ಆಗಿದ್ರಂತೆ. ಲೈಕ್ ನನ್ನ ಜೀವನದಲ್ಲಿ ಇನ್ನೇನು ಇಲ್ವಲ್ಲ ಬಿಡು, ಯಾವ್ದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ, ಏನು ಕೈ ಹಾಕಿದ್ರು ಬರೀ ಫೇಲ್ಯೂರು, ಎಲ್ಲಾ ಕಡೆ ನನ್ಗೆ ಬರೀ ಇದೇ ಆಗ್ತಾ ಇದೆ ಅಂತ ತುಂಬಾನೇ ಪ್ರಾಬ್ಲಮ್ ಅಲ್ಲಿ ಇದ್ರಂತೆ. ಅಂಡ್ ಖುಷಿ ವಿಷಯ ಏನಂದ್ರೆ, ಜಮೀಲ್ ಸರ್ನ ನಾವು ನೇರವಾಗಿ ಭೇಟಿಯಾದಾಗ ನಿಮ್ಮ ಮತ್ತೆ ಉಪೇಂದ್ರ ಸರ್ ಭೇಟಿಯಾಗಿದ್ದಂತಹ ವಿಚಾರ ಏನಿದೆ, ಅವಾಗ ಏನ್ ಮಾತಾಡಿದ್ರಿ, ನಿಮ್ಗೆ ಏನ್ ಇನ್ಸ್ಪೈರ್ ಆಯ್ತು, ನಾನು ಬುಕ್ಕಲ್ಲಿ ಓದಿದ್ದೀನಿ ಬಟ್ ಅದು ನಿಮ್ ಬಾಯಲ್ಲೇ ಕೇಳ್ಬೇಕು ಅಂತ ನಾನು ಅವ್ರನ್ನ ಕೇಳಿದಾಗ ಅವ್ರು ಹೇಳಿದ್ರು, ಅವರ ತಂದೆ ಅಂದ್ರೆ ಅವರ ಮನೆಯಲ್ಲಿ ತುಂಬಾನೇ ಕ್ರೆಡಿಟ್ ಸಾಲ ಮತ್ತೆ ಶ್ಯೂರಿಟಿ ಹಾಕ್ಬಿಟ್ಟು ಸಿಗಾಕೊಂಡು ಅವರೆಷ್ಟು ಸಫರ್ ಆಗ್ತಾ ಇದ್ರು. ಆ ಟೈಮಲ್ಲಿ ಇವ್ರು ಎಷ್ಟು ಆ ಪೇನ್ಫುಲ್ ಆಗಿತ್ತು ಇವ್ರ ಲೈಫು, ಎಲ್ಲೋದ್ರೂ ಕೂಡ ಇವ್ರಿಗಿರೋ ನಾಲೆಜ್ ಸ್ಕಿಲ್ಗೆ ಏನೂ ಸಿಗ್ತಾ ಇಲ್ಲ ಅಂತ. ಸೊ ಈ ಮೂವಿಗೆ ನಾನು ಹೋದೆ, ಅವಾಗ ಆ ಡೈಲಾಗ್ ಏನ್ ಬಂತು ಅವತ್ತು ನಾನು ಡಿಸೈಡ್ ಮಾಡಿದೆ, ಹೌದು ನನ್ನ ಲೈಫಲ್ಲಿ ಮೇಲ್ ಬರಬೇಕು ಅಂತ. ಅಲ್ಲಿಂದ ಇವತ್ತವರೆಗೂ ನನ್ನ ಜೀವನನ ಹಿಂದೆ ತಿರುಗಿ ನೋಡಿದ್ದೇ ಇಲ್ಲ. ಹಾಗಾಗೇನೆ ಉಪೇಂದ್ರ ಅವರು ನನಗೆ ಬಹಳ ಇಷ್ಟ ಆಗಿ, ಅವರ ಕಾನ್ಸೆಪ್ಟ್ ನನಗೆ ಬಹಳ ಇಷ್ಟ ಆಗಿ, ಅವ್ರ ಬಗ್ಗೆನೆ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅನ್ನೋ ಪುಸ್ತಕನ ಬರೆದು ಅದನ್ನ ಅವ್ರಿಗೆ ಗಿಫ್ಟ್ ಮಾಡಕ್ಕೆ ಹೋದಾಗ ಉಪೇಂದ್ರ ಅವ್ರನ್ನ ನಾನು ಭೇಟಿಯಾದೆ. ಆದ್ರೆ ಎಷ್ಟೋ ಸಲ ಬೇರೆ ಬೇರೆ ಫಂಕ್ಷನ್ಗಳಲ್ಲಿ ಅವರು ನನಗೆ ಸಿಕ್ಕಿದ್ರು ಸಹ ನಾನು ಅವ್ರ ಫೋಟೋ ತಗೊಳ್ಳಿಲ್ಲ. ಯಾಕೆ ಅಂದ್ರೆ ಏನಾದ್ರೂ ಮಾಡ್ಬೇಕು ಜೀವನದಲ್ಲಿ, ಅವಾಗ ಹೋಗಿ ಅವ್ರನ್ನ ಭೇಟಿ ಮಾಡ್ಬೇಕು ಅಂತ ಅಂತ ಹೇಳಿದ್ರು. ಅಂದ್ರೆ ಜಮೀಲ್ ಅವರೇ ಹೇಳಿದ್ದನ್ನ ಅದನ್ನೇ ಉಪೇಂದ್ರ ಸರ್ ಇಲ್ಲಿ ಬರ್ದಿದ್ದಾರೆ. ಇವತ್ತು ಜಮೀಲ್ ಸರ್ ಈ ಉಪೇಂದ್ರ ಮೂವಿಯನ್ನ ನೋಡಿ, ಉಪೇಂದ್ರ ಚಲನಚಿತ್ರನ ನೋಡಿ, ಅದ್ರಲ್ಲಿ ಬರೋ ಡೈಲಾಗ್ ಇಂದ ಇನ್ ಇನ್ಸ್ಪೈರ್ ಆಗಿ ಅವರು ಇವತ್ತು ಏನ್ ಮಾಡಿದ್ದಾರೆ, ಯಾರು ಜಮೀಲ್ ಅಂದ್ರೆ ನಾವು ವಿಡಿಯೋದಲ್ಲಿ ನೋಡಿದೀವಿ, ಸಾವಣ್ಣ ಪಬ್ಲಿಕೇಶನ್ನ ಸಂಸ್ಥಾಪಕರು. ಇವತ್ತು ಕನ್ನಡ ಸಾಹಿತ್ಯಕ್ಕೆ, ಕನ್ನಡ ಸಂಸ್ಕೃತಿಗೆ ಹಲವಾರು ಕನ್ನಡದ ಲೇಖಕರು, ಯುವ ಲೇಖಕರು ಬರೋದಕ್ಕೆ ಬಹಳಷ್ಟು ಪ್ರೋತ್ಸಾಹ ಕೊಡ್ತಾ ಇರುವಂತಹ ಒಂದು ಏನ್ ಹೇಳ್ತಾರೆ, ಆ ಕನ್ನಡಕ್ಕೆ, ಕನ್ನಡ I mean ಕರ್ನಾಟಕಕ್ಕೆ ಆ ಸಿಕ್ಕಿರೋ ಒಂದು ಗಿಫ್ಟ್ ಅಂತ ಹೇಳ್ಬೋದು. ಅದ್ಭುತವಾದ ಬುಕ್ಕುಗಳು ಇವರ ಒಂದು ಪಬ್ಲಿಕೇಶನ್ ಅಲ್ಲಿ, ಪಬ್ಲಿಕ್ ಏನು ಆ ಪ್ರಕಾಶನದಲ್ಲಿ ಆ ಆಗ್ತಾ ಇದೆ, ಅಂದ್ರೆ ರೆಡಿ ಆಗ್ತಾ ಇದೆ. ಇದರಲ್ಲಿರೋ ಪ್ರತಿ ಬುಕ್ಕುಗಳು ಕೂಡ ಜೀವನದಲ್ಲಿ ನಮ್ಗೆ ಮತ್ತೆ ಉತ್ಸಾಹ ಕೊಡುವಂತಹ ಪುಸ್ತಕಗಳನ್ನೇ ಇವ್ರು ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಅಂಡ್ ಈ ಒಂದು ಆ ಜಮೀಲ್ ಸರ್ ಅವರ ಒಂದು ಆ ಯೂನಿಕ್ನೆಸ್ ಏನು ಅಂತ ಅಂದ್ರೆ, ನಾನು ಅವ್ರನ್ನ ಭೇಟಿಯಾದಾಗ ಗೊತ್ತಾಗಿದ್ದು, ನಾನು ಹೇಳ್ದೆ ಲಾಸ್ಟ್ ವಿಡಿಯೋಗಳಲ್ಲೂ ಕೂಡ, ಆ ಅವರು ಮಾತಲ್ಲೇ ಒಂದೆರಡು ಬುಕ್ ಓದ್ದಂಗಿದೆ ಅಂತ. ಆಮೇಲೆ ನನಗೆ ಗೊತ್ತಾಯ್ತು ಅವರು ಕೂಡ ಶಿಕ್ಷಣ, ಲೈಫ್ ಎಜುಕೇಶನ್ನ ತಗೊಳ್ತಾ ಇದ್ದಾರೆ. ಯಾವಾಗ ಉಪೇಂದ್ರ ಚಿತ್ರವನ್ನ ನೋಡಿದ್ರು, ಜೀವನದಲ್ಲಿ ಏನಾದ್ರೂ ಮಾಡ್ಬೇಕು ಅಂತ ಅಂದ್ರು, ಆ ಟೈಮಲ್ಲಿ ಯಾವುದೋ ಒಂದು ಆ, ಮೂಲಕ ಪಾಂಪ್ಲೆಟ್ ಆ ಥರದ್ರ ಮೂಲಕ ಒಂದು ಟ್ರೈನಿಂಗ್ ಹೋಗಿ, ಜೀವನದಲ್ಲಿ ಬದಲಾಗುವಂತ ಟ್ರೈನಿಂಗ್ ಹೋಗಿ, ಲೈಫಲ್ಲಿ ನಾನು ಏನೇನ್ ಮಾಡ್ತಾ ಇಲ್ಲ, ಏನೇನ್ ಮಾಡ್ಬೇಕಾಗಿದೆ ಅದ್ರ ಮೇಲೆ ಫೋಕಸ್ ಮಾಡ್ಬೇಕು ಅಂತ ಅರ್ಥ ಮಾಡ್ಕೊಂಡು, ಅಲ್ಲಿಂದ ಅವ್ರ ಲೈಫಲ್ಲಿ ಆ ನಾಲೆಜ್ನ ಕಲಿತಾ ಕಲಿತಾ ಇಂಪ್ಲಿಮೆಂಟ್ ಮಾಡ್ಕೊಂಡು ಇವತ್ತಿಗೂ ಸಹ ಅವ್ರಿಗೆ ಮಕ್ಕಳಾಗಿ ಮೊಮ್ಮಕ್ಕಳಾಗಿದೆ, ಇವತ್ತಿಗೂ ಸಹ ಅವರು ಲೈಫ್ ಎಜುಕೇಶನ್ನ ತಗೊಳ್ತಾ ಇದ್ದಾರೆ. ಅಂದ್ರೆ ಜೀವನದಲ್ಲಿ ಕಲಿಯೋಕೆ ಎಂಡೇ ಇಲ್ಲ ಅಂತ ಶಿಕ್ಷಣನ ಇವತ್ತೂ ತಗೋತಾ ಇದ್ದಾರೆ. ಲೈಫ್ ಎಜುಕೇಶನ್ ಅಂದ್ರೆ ತುಂಬಾ ಜನ ಗೊತ್ತೇ ಇಲ್ಲ ನಮಗೆ. ಎಜುಕೇಶನ್ ಅಂದ್ರೆ ಏನು, ಏನ್ ಕೋರ್ಸು ಅಂತೀವಿ. ಕೋರ್ಸ್ ಅಲ್ಲ, ಲೈಫ್ಗೆ ಒಂದು ಕೋರ್ಸ್ ಬೇಕಾಗಿದೆ. ಸೊ ಅದನ್ನ ಇವತ್ತು ಅವರು ತಗೊಳ್ತಾ ಇದ್ದಾರೆ. ಅದನ್ನೇ ಇಲ್ಲಿ ಉಪೇಂದ್ರ ಸರ್ ಏನ್ ಹೇಳ್ತಿದ್ದಾರೆ ಅಂದ್ರೆ, ನನ್ನ ಒಂದು ಉಪೇಂದ್ರ ಮೂವಿ ರಿಲೀಸ್ ಆದಾಗ ತುಂಬಾ ಜನ ನನ್ನನ್ನ ಬೈದಿದ್ರು. ಐವತ್ ಪರ್ಸೆಂಟ್ ಜನ ಒಪ್ಕೊಂಡ್ರು, ಐವತ್ ಪರ್ಸೆಂಟ್ ಜನ ಒಪ್ಕೊಳ್ಳಿಲ್ಲ. ಈ ಇವನೇನೋ ಮಾಡಿದಾನೆ, ಓವರ್ ಆಗಿ ಮಾಡಿದಾನೆ ಅಂತ ಹೇಳಿದ್ದು ಉಂಟು, ತುಂಬಾ ಜನಕ್ಕೆ ಇಷ್ಟ ಆಗಿದ್ದು ಉಂಟು. ಪರವಾಗಿಲ್ಲ, ಯಾಕಂದ್ರೆ ಅವರವರ ವ್ಯೂ ಪಾಯಿಂಟ್ಸ್ ಪ್ರಕಾರ ಅವ್ರಿಗೆ ಇಷ್ಟ ಆಗೋದು ಬಿಡೋದು ಅವರಿಗೆ ಬಿಟ್ಟಿದ್ದು, ನಾನು ಅದ್ರ ಬಗ್ಗೆ ಮಾತಾಡಲ್ಲ. ಆದ್ರೆ ಇಂಥ ಒಂದು ಮೂವಿನ ಒಂದ್ ರೀತಿ ಎಲ್ಲಾರು ಕನ್ಫ್ಯೂಷನ್ ಆಗಿದೆ ಅಂತ ಹೇಳ್ತಿರೋ ಮೂವಿನ, ಅರ್ಥ ಆಗಲ್ಲ ಇವ್ರ ಮೂವಿ ಅಂತ ಹೇಳೋ ಮೂವಿನ ಅರ್ಥ ಮಾಡ್ಕೊಂಡು ಜೀವನದಲ್ಲಿ ಅದನ್ನ ಇಂಪ್ಲಿಮೆಂಟ್ ಮಾಡಿ ಲೈಫಲ್ಲಿ ಪರಿವರ್ತನೆ ಆಗಿ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಅವರು ಬೆಳೆದು ನಿಂತು ಇವತ್ತಿಗೂ ಕೂಡ ಎಷ್ಟೋ ಹೊಸ ಹೊಸ ಬುಕ್ಗಳನ್ನ ಆ ಕನ್ನಡ ಪುಸ್ತಕೋದ್ಯಮಕ್ಕೆ ಕೊಡ್ತಾ ಬರ್ತಾ ಇವತ್ತು ಅವ್ರ ಲೈಫ್ನ ತುಂಬಾ ಬ್ಯೂಟಿಫುಲ್ ಆಗಿ ರನ್ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ನನಗೆ ಬಹಳ ಹೆಮ್ಮೆ ಆಗತ್ತೆ. ಸದ್ಯ ಬಿಡು, ಸಿನಿಮಾ ಮಾಡಿದ್ದು ಸಾರ್ಥಕ ಆಯ್ತು ಅಂತ ಅನ್ನಿಸ್ತು ನನಗೆ ಜಮೀಲ್ ಅವ್ರನ್ನ ಭೇಟಿ ಮಾಡಿದಾಗ. ಈ ಚಿತ್ರ ಈ ಲೆವೆಲ್ಗೆ ಒಬ್ಬ ವ್ಯಕ್ತಿಯನ್ನ ಬದಲು ಮಾಡಿದೆ ಅಂತ. ಈ ವಿಚಾರದಲ್ಲಿ ನಾನು ಹೇಳೋಕೇನ್ ಇಷ್ಟಪಡ್ತೀನಿ ಅಂದ್ರೆ, ಖಂಡಿತ ಕಲಿಯೋ ಮನ್ಸಿದ್ರೆ ಯಾವ್ದ್ರಲ್ಲಾದ್ರೂ ಕಲಿಬೋದು. ಹಾಗೆ ನಾವು ಹೀರೋಗೆ, ವ್ಯಕ್ತಿಗೆ ಫ್ಯಾನ್ ಆಗೋದಕ್ಕಿಂತ, ವ್ಯಕ್ತಿಗೆ ಅಭಿಮಾನಿ ಆಗೋದಕ್ಕಿಂತ ಆ ವ್ಯಕ್ತಿಯ ವಿಚಾರಧಾರೆಗಳಿಗೆ ಅಭಿಮಾನಿಗಳಾಗ್ಬೇಕು. ಹಾಗೆ ಆ ವ್ಯಕ್ತಿ ಏನ್ ಮೂವಿ ಮಾಡ್ತಾರೆ, ಅದ್ರಲ್ಲಿ ಏನಾದ್ರು ಮೆಸೇಜ್ ಇದ್ರೆ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡ್ಕೊಬೇಕು. ನಾನು ಇವ್ರ ಅಭಿಮಾನಿ ಅವ್ರ ಅಭಿಮಾನಿ ಅನ್ನೋದಕ್ಕಿಂತ ಅವ್ರು ಮಾಡಿರೋ ಕೆಲ್ಸಗಳು, ಅವರ ಆಲೋಚನೆಗಳನ್ನ ಅರ್ಥ ಮಾಡ್ಕೊಂಡು ಅದನ್ನ ನಮ್ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಂಡ್ರೇನೆ ನಿಜವಾಗ್ಲೂ ನಾವು ಅವರ ಫ್ಯಾನ್ ಆಗೋದಕ್ಕೆ, ಅಭಿಮಾನಿ ಆಗೋದಕ್ಕೆ ಮೇ ಬಿ ರೈಟ್ಸ್ ಇರುತ್ತೆ ಅಂತ ಅನ್ಸುತ್ತೆ. ಹಾಗೇನೆ ಇಲ್ಲಿ ನಾವು ನೋಡ್ಬೇಕಾಗಿರೋದು ಏನಂದ್ರೆ, ನಾನ್ ಅಬ್ಸರ್ವ್ ಮಾಡಿರೋದು, ಜಮೀಲ್ ಸರ್ ಮಾತಾಡ್ಬೇಕಾ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನನ್ಗೂ ಅಷ್ಟೇ ಸರ್ ಉಪೇಂದ್ರ ಮೂವಿ ಅಂದ್ರೆ ಆಗ್ತಾ ಇರ್ಲಿಲ್ಲ, ಉಪೇಂದ್ರ ಅವ್ರ ಮೂವಿ ಅಂದ್ರೆ ಅಯ್ಯೋ ಏನು ಅರ್ಥ ಆಗಲ್ಲ ಅದು ಅಂತ. ಅದಕ್ಕೆ ಅವ್ರು ಬೇರೆ ಬುದ್ಧಿವಂತರಿಗೆ ಮಾತ್ರ ಅಂತ ಬೇರೆ ಹಾಕ್ಬಿಟ್ಟಿದ್ರು. ಸೊ ಈಗ ನಾವು ಬುದ್ಧಿವಂತರ ಅಲ್ವಾ ಅಂತ ಬೇರೆ ಕ್ವಶನ್ ಬಂದ್ಬಿಡುತ್ತೆ. ಬಟ್ ಏನಕ್ಕೆ ನಾನು ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವಾಗ ನನ್ನಲ್ಲಿ ಒಂದು ಲೈಫ್ ನಾಲೆಜು ಅಥವಾ ಯಾವಾಗ ನಾನು ಆಧ್ಯಾತ್ಮದ ಹಾದಿಗೆ ಹೋಗಕ್ ಶುರು ಮಾಡಿದೆ, ಒಂದು ಅನಲೈಸ್ ಮಾಡುವಂತ ಒಂದು ಮೈಂಡ್ ಸೆಟ್ ನಾನು ಹೋಗಕ್ ಸ್ಟಾರ್ಟ್ ಮಾಡಿದೆ, ಆಗಿಂದ ನನಗೆ ಬಹಳ ಇಷ್ಟ ಆಗುವಂತಹ ಚಲನಚಿತ್ರಗಳು ಅದು ಉಪೇಂದ್ರ ಅವ್ರದ್ದು. ಯಾಕೆ ಅಂದ್ರೆ ಅವರು ಡೈರೆಕ್ಟ್ ಮಾಡಿರೋ ಮೂವಿ ಅಥವಾ ಅವರು ಆಯ್ಕೆ ಮಾಡ್ಕೊಳ್ಳುವಂತಹ ಚಿತ್ರಗಳೇನಿರುತ್ತೆ ಪ್ರತಿ ಒಂದ್ರಲ್ಲೂ ಕೂಡ ಥಿಂಕ್ ಮಾಡಿದ್ರೆ ತುಂಬಾ ಮೀನಿಂಗ್ ಇದೆ, ಅದಂತೂ ಗ್ಯಾರಂಟಿ. ಥಿಂಕ್ ಮಾಡಿದ್ರೆ ಅಂಡ್ ಅವರ ಚಿತ್ರಗಳು ನಮ್ಗೆ ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ಅವರ ಚಿತ್ರಗಳು ನಮಗೆ ಏನಾದ್ರೂ ಮಾಡ್ಬೇಕು ಲೈಫಲ್ಲಿ ಅನ್ನೋದನ್ನ ಕ್ರಿಯೇಟ್ ಮಾಡುತ್ತೆ. ಆದ್ರೆ ಅದನ್ನ ಅವರು ತುಂಬಾ ಡಿಫ್ರೆಂಟ್ ಆಗಿ ತೋರಿಸ್ತಾರೆ ಬಿಟ್ರೆ ವಿಷಯ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಸೊ ನನಗೆ ಪರ್ಸ್ನಲಿ ಹೇಳೋದಾದ್ರೆ ಸೂಪರ್ ಮೂವಿಯಿಂದಾನೆ ಆಕ್ಚುಲಿ ನಾನು ನನ್ನ ಲೈಫಲ್ಲಿ ಏನಾದ್ರೂ ಮಾಡ್ಬೇಕು, ಹೌದಲ್ವಾ, ಒಬ್ಬ ವ್ಯಕ್ತಿ ಬದಲಾದ್ರೆ ದೇಶ ಬದಲಾಗತ್ತೆ, ದೇಶ ಅಂದ್ರೆ ದೇಹ ಅನ್ನೋ ಕಾನ್ಸೆಪ್ಟ್ ಅರ್ಥ ಆಗಿದ್ದೆ ಸೂಪರ್ ಮೂವಿಯಿಂದ. ಅಂಡ್ ನಾನು ಫಸ್ಟು ಬಿಸ್ನೆಸ್ ಫೀಲ್ಡ್ಗೆ ಬಂದಾಗ ನನಗೆ ತುಂಬಾ ಪರಿಚಯ ಇರುವಂತ ನನ್ನ ಗುರುಗಳು ಆಕ್ಚುಲಿ ಸೂಪರ್ ಮೂವಿನ ತೋರಿಸಿದ್ರು ನಮ್ಗೆ. ತೋರ್ಸ್ ಸೂಪರ್ ಮೂವಿ ತೋರಿಸಿ ಟ್ರೈನಿಂಗ್ ಕೊಟ್ಟಿದ್ರು. ಅವತ್ತಿಂದ ನನಗೆ ಬಹಳ ಇನ್ಸ್ಪೈರ್ ಆಯ್ತು ಉಪೇಂದ್ರ ಸರ್ ಮೂವಿ. ಅದಾದ್ಮೇಲಿಂದ ಒಂದೊಂದು ಮೂವಿಯಲ್ಲೂ ಕೂಡ ಕಲಿತಾ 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 ಅದನ್ನ ನಾನು ನಮ್ಮ Emo Gym ಆಗಿರ್ಬೋದು ಅಥವಾ ಮುಂಚೆ ನಾನು ಮಾಡ್ತಾ ಇದ್ದಂಥ ಲೈಫ್ ಎಜುಕೇಶನ್ ಆಗಿರ್ಬೋದು, ನನ್ನ ಗುರುಗಳಾಗಿರ್ಬೋದು, ಇವರ ಎಷ್ಟೋ ಮೂವಿಗಳನ್ನ ಟ್ರೈನಿಂಗ್ ಕೊಟ್ಟಿದ್ದೀವಿ. ಹಾಗೆ ಬರೀ ಟ್ರೈನಿಂಗ್ ಮಾತ್ರ ಅಲ್ಲ, ಮೂವಿ ರಿಲೀಸ್ ಆದಾಗ ಇಡೀ ನಮ್ಮ ಯಾರೆಲ್ಲ ನಮ್ಮ ಸ್ಟೂಡೆಂಟ್ಸ್ ಪಾರ್ಟಿಸಿಪೇಟ್ಸ್ ಇರ್ತಾರೆ ಅವರೆಲ್ರಿಗೂ ಕೂಡ ಈ ಮೂವಿನ ನೋಡಿ ಅಂತ ರೆಕಮೆಂಡ್ ಮಾಡಿದ್ದೀವಿ. ಯಾಕೆ ಅಂದ್ರೆ ಯೋಚನೆ ಮಾಡುವಂತಹ ಶಕ್ತಿ ನಮ್ಮೊಳಗಡೆ ಕ್ರಿಯೇಟ್ ಮಾಡಿಸುತ್ತೆ ಇವರ ಚಿತ್ರಗಳು. ಹಾಗಿದ್ರೆ ಫಿಲಿಮಿಂದ ಕೂಡ ನಾವು ಬದಲಾಗ್ಬೋದು. ಯಾಕಂದ್ರೆ ಈಗ ಆಲ್ರೆಡಿ ಒಬ್ರು ವ್ಯಕ್ತಿ ಬಗ್ಗೆ ನೋಡಿದ್ವಿ, ಇದೇ ತರ ನಮ್ಮ ಕಣ್ಣು ಕಾಣಿಸದೇ ಇರೋ ಎಷ್ಟೋ ಜನ ಚಿತ್ರದಿಂದ ಆ ಏನು ಬದಲಾವಣೆ ಆಗಿ ಲೈಫಲ್ಲಿ ಅಚೀವ್ ಮಾಡಿರೋರು ಇರ್ತಾರೆ. ನಿಮ್ಗೆ ಯಾವ್ದಾದ್ರು ಫಿಲಿಮ್ ಇಷ್ಟ ಆಗಿದ್ಯಾ? ಬರೀ ಇಷ್ಟ ಅಲ್ಲ, ಆ ಫಿಲಿಮಲ್ಲಿ ನೀವೇನಾದ್ರೂ ಕಲ್ತು ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೀರಾ, ನಿರಂತರವಾಗಿ ಮಾಡ್ತಾ ಇದ್ದೀರಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅಂಡ್ ಉಪೇಂದ್ರ ಅವ್ರ ಮೂವಿ ಬೇರೆ ಯಾವ್ದಾದ್ರು ನಿಮ್ಗೆ ಇನ್ಸ್ಪೈರ್ ಆಗಿದ್ಯಾ ಅದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.